ಹಲೋ, ನಮಸ್ತೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ I P O ಬಗ್ಗೆ ಹೇಳ್ತೇನೆ ಹಾಗೂ ನಾನು ಇಷ್ಟು ದಿನ ಏನು ಇನ್ವೆಸ್ಟ್ ಮಾಡಿದ್ದೀನಿ ಅದರದ್ದು ಬಗ್ಗೆನೂ ನಾನು ವಿವರವಾಗಿ ಇವತ್ತು ಒಂದು ಸ್ವಲ್ಪ ಮಾತಾಡ್ತೀನಿ. ನೋಡಿ, ಇಲ್ಲಿ I P O ಅಂತಂದರೆ ಇಲ್ಲಿ ಈ ಕಾಲಮ್ ಬರುತ್ತೆ, ಓಕೆನಾ? ಈ I P ಒದಲ್ಲಿ ಅಂದ್ರೇನು? What is I P O ಅಂದ್ರೇನು? I P O ಅಂತಂದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ಸ್ ಅಂತ ಹೇಳ್ಬಿಟ್ಟು. ಅಂದರೆ ಒಂದು ಕಂಪನಿ ಪ್ರೈವೇಟಿಂದ ಪಬ್ಲಿಕ್ ಆಗ್ತಾ ಇರಬೇಕಾದ್ರೆ ಫಸ್ಟ್ ಟೈಮ್ ಆಗುತ್ತಲ್ಲ, ಆವಾಗ ಅದನ್ನು ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತೇಳಿ ಕರೀತಾರೆ. ಸೊ ಆ ಟೈಮಲ್ಲಿ ಒಂದು ಪ್ರೈವೇಟ್ ಕಂಪನಿ ಪಬ್ಲಿಕ್ ಕಂಪನಿಗೆ ಆಗಲಿಕ್ಕೆ ಸೆಬಿ ಹತ್ರ, ಸ್ಟಾಕ್ ಎಕ್ಸ್ಚೇಂಜಸ್ಸಲ್ಲಿ ಸುಮಾರು ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋದಿರುತ್ತೆ. ಆ ಒಂದೆಲ್ಲ ಪ್ರೋಸೆಸ್ ಎಲ್ಲ ಮುಗಿಸಿದಾದ್ಮೇಲೆ ಅವರು ಇಂಥ ದಿನ ಹಿಂಗೆ I P O first time they are entering into the stock market, public ಕಂಪನಿಯಾಗಿ ಹೊರಹೊಮ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆ ಟೈಮಲ್ಲಿ ಏನಕ್ಕೆ ಇದು ಮಾಡೋದು, ಫಸ್ಟು ಏನಕ್ಕೆ ಇದು I P O ಮಾಡೋದು ಅಂತಂದರೆ, ಈಗ ಒಂದು ಕಂಪ್ನಿ ಬೆಳೀತಾ ಇರುತ್ತೆ. ಅದೇ ಇವಾಗ ಒಂದು ಕಾನ್ಸೆಪ್ಟ್ ಉಟ್ಕೊಂಡಿದೆ. ಹಳೆ ಕಾಲದಲ್ಲಿ ಪ್ರೈವೇಟ್ ಕಂಪನಿ ಅಂದ್ರೇನು? ನೀವು ಯಾರ ಹತ್ರನಾದರೂ ಲೋನ್ ತೊಗೊಂಡು ಅಥವಾ ನಿಮ್ಮ ಸ್ವಂತ ದುಡ್ಡಲ್ಲೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ನಿಮ್ಗೆ ಲಾಭ ಬರ್ತಾ ಇರುತ್ತೆ, ನೀವು ಅದನ್ನು ಇಟ್ಕೊಳ್ತೀರ ಮತ್ತು ಟ್ಯಾಕ್ಸ್ ಕಟ್ತಾ ಇರ್ತೀರ. ಬಟ್ ಇನ್ನೂ ನೀವು ಕಂಪ್ನಿಯನ್ನು ವಿಸ್ತಾರವಾಗಿ ಹರಡಿಸ್ಬೇಕು, ಲಾಂಗ್ ಟರ್ಮಾಗಿ ಜಾಸ್ತಿ ಪ್ಲೇಸಸ್ಗೆಲ್ಲ ಅಂದಾಗ ಪಬ್ಲಿಕ್ಕಿಂದ ನೀವು ಫಂಡ್ ರೈಸ್ ಮಾಡೋದು. ಸೊ ಒನ್ಸ್ ಪಬ್ಲಿಕ್ ನಿಮ್ಮ ಕಂಪ್ನಿ ನೋಡಿಕೊಂಡು ಓ ಚೆನ್ನಾಗಿದೆ ಅಂತೇಳಿ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಒಂದು ಟೈಮಲ್ಲಿ ಆ ಒಂದು ಮನಿಯನ್ನು ನೀವು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಮತ್ತು ಪ್ರೋಗ್ರೆಸಿವ್ ಆಗಿ ಮುಂದೆ ತಗೊಂಡು ಹೋಗಲಿಕ್ಕೆ ಬಳಸ್ಬೋದು. ಸೊ ಇದರಿಂದ ಇನ್ವೆಸ್ಟರ್ಸ್ಗೆ ಏನು ಲಾಭ ಅಂತಂದರೆ, ಪ್ರತಿದಿನ ಪ್ರತಿ ಏನು ತ್ರೀ ತ್ರೀ ಮಂತ್ಸು ಇವ್ರದ್ದೇನು ಕಂಪ್ನಿದೊಂದು ಸ್ಟೇಟ್ಮೆಂಟ್ಸ್ ಎಲ್ಲ ಬರ್ತಾ ಇರುತ್ತೆ. ಅದರಲ್ಲಿ ಪ್ರಾಫಿಟ್ ಬಂದಿರೋದ್ರಲ್ಲಿ ಇಷ್ಟು ಡಿವೈಡೆಡ್ ಅಂತ ಹೇಳ್ಬಿಟ್ಟು ಶೇರ್ ಹೋಲ್ಡರ್ಸ್ಗೆ ಕೊಡ್ತಾ ಇರ್ತಾರೆ ಅಮೌಂಟು. ಸೊ ಇವ್ರು ಏನೇ ಕೆಲಸ ಮಾಡಲಿಲ್ಲ ಅಂದರೂ ಜಸ್ಟ್ ಇನ್ವೆಸ್ಟರ್ ಆಗಿರೋದ್ರಿಂದ ಶೇರ್ ವ್ಯಾಲ್ಯೂ ಮೇಲೆ ಶೇರ್ ಹೇಗೆ ಹೇಗೆ ಬೆಳೀತಾ ಇರುತ್ತೆ, ಗ್ರೋ ಆಗ್ತಾ ಇರುತ್ತೆ, ಮತ್ತು ಕಂಪ್ನಿ ಆ ಥರದ್ದೇನು ಆ ಒಂದು ಬೇಸಿಸ್ ಮೇಲೆ ಶೇರ್ ಸೆಲ್ಲು ಬೈ ಎಲ್ಲ ಮಾಡ್ಬೋದು. ಅದು ಬಿಟ್ಟು ಕಂಪ್ನಿ ಪ್ರಾಫಿಟ್ ಮೇಲೆ ಮತ್ತು ಲಾಂಗ್ ಟರ್ಮ್ ಗ್ರೋತ್ ಮೇಲೆ ಅದರದ್ದೆಲ್ಲ ಏನು ಡಿವೈಡೆಡ್ ಬರುತ್ತೆ, ಪ್ರಾಫಿಟ್ ಬರುತ್ತೆ, ಅದನ್ನು ಎಲ್ಲರಿಗೂ ಕೂಡ ಇಂತಿಂಥ ಅಷ್ಟು ಶೇರ್ಸ್ ಇರೋರಿಗೆ ಪರ್ಸೆಂಟೇಜ್ ಮೇಲೆ ಡಿವೈಡೆಡ್ ಅಂತೇಳಿ ಶೇರ್ ಹೋಲ್ಡರ್ಸ್ಗೆ ಕೊಡಲಾಗುತ್ತೆ. ಸೊ ಇನ್ವೆಸ್ಟರ್ಸ್ಗೆ ಏನೋ ದುಡ್ಡು ಹಾಕಿರ್ತಾರೆ, ಅವರಿಗೆ ದುಡ್ಡು ಬರುತ್ತೆ, ಇನ್ವೆ ಇಂಟ್ರೆಸ್ಟು ಆ ಥರ ಡಿವೈಡೆಡ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈಗ ಯಾವೆಲ್ಲ ಇವಾಗ ಪ್ರೆಸೆಂಟ್ ಇದ್ದಾವೆ ಅಂತ ಹೇಳ್ಬಿಟ್ಟು ನೋಡಿ, ಓಲಾ ಎಲೆಕ್ಟ್ರಿಕ್ ಇದೆ, ಅದನ್ನು ಅಪ್ಲೈ ಮಾಡ್ಬೋದು. ಬ್ರೈನ್ ಬಿ ಸೊಲ್ಯೂಷನ್ ಇದೆ. ಓಕೆ, ಏಯ್ತ್ ಆಗಸ್ಟ್ ಲಾಸ್ಟ್ ಇದೆ. ಯೂನಿಕಾಮರ್ಸ್ ಅಂತ ಹೇಳ್ಬಿಟ್ಟು ಒಂದು. ಓಕೆ, ಇದು ಫಸ್ಟ್ ಬ್ರೈನ್ ಬಿ ಸೊಲ್ಯೂಷನ್ಸ್ ಬಂದುಬಿಟ್ಟು ಫಸ್ಟ್ ಕ್ರೈ ನಮಗೆಲ್ಲ ಗೊತ್ತಿದೆ ಅಲ್ವಾ. ಫಸ್ಟ್ ಕ್ರೈ ಅಂತಂದರೆ ಪಾಪು ಮಕ್ಕಳದು ಎಲ್ಲ ಒಂದು ಔಟ್ಲೆಟ್ ಇದೆ, ಎಲ್ಲ ಥರದ್ದು ಮಕ್ಕಳ ಐಟಮ್ಸ್ ಎಲ್ಲ ಸಿಗುತ್ತಲ್ಲ ಅದು. ನೋಡೋಣ, ಇದು ಓಲಾ ಎಲೆಕ್ಟ್ರಿಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಏನಿದೆ ನೋಡೋಣ ಇವಾಗ. ಓಕೆ, ಇಲ್ಲಿ ನಮಗೆ ಕಾಣೋದು ಇಲ್ಲಿ ನೋಡಿ, ಒನ್ ನೈಂಟಿ ಫೈವ್ ಶೇರ್ಸ್ಗೆ ಮಿನಿಮಮ್ ಫೋರ್ಟೀನ್ ತೌಸಂಡ್ ಫಾರ್ಟಿ ಇದೆ. ಇದು ಓಲಾ ಎಲೆಕ್ಟ್ರಿಕ್, ಇದು ಗಾಡಿ ವೆಹಿಕಲ್ಸ್ದು. Second August sixth August last date, ಅಂದರೆ ಇವತ್ತೇನೆ ಇದ್ದಿದ್ದದು. ಪ್ರೈಸ್ ರೇಂಜ್ ಎಷ್ಟಿತ್ತು ನೋಡಿ, seventy two to seventy six rupee ಒಂದು ಪ್ರೈಸ್ ರೇಂಜ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಬಿಡ್ ಮಾಡಬೇಕಾದ್ರೆ ಅದಕ್ಕಿಂತ ಕಮ್ಮಿಗೂ ಬಿಡ್ ಮಾಡ್ಬೋದು, ಇಲ್ಲ ಅದಕ್ಕಿಂತ ಜಾಸ್ತಿಗೂ ಬಿಡ್ ಮಾಡ್ಬೋದು, ಇಲ್ಲ ಆ ರೇಂಜಲ್ಲೂ ಬಿಡ್ ಮಾಡ್ಬೋದು. ಎಲ್ಲ ಜನನೂ ಕಮ್ಮಿಗೆ ಬಿಡ್ ಮಾಡಿದರೆ ಆಟೋಮೆಟಿಕಲಿ ಆ ಶೇರ್ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ಅಥವಾ ಅವ್ರಿಗೆ ಪೊಟೆನ್ಷಿಯಲ್ ಇದೆ ಅಂತೇಳಿ ಜಾಸ್ತಿ ಮಾಡಿದ್ರೆ ಜಾಸ್ತಿನೂ ರೈಸ್ ಆಗ್ಬೋದು, ಅದೇ ಜಾಸ್ತಿ ಜನ ತಗೊಳಕ್ಕೆ ಬಂದಾಗ. ಸೊ ಇಲ್ಲಿ ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ. ಮೊನ್ನೆ ಪೇ ಟಿ ಎಮ್ಮು ಸುಮಾರು thousand two hundred three hundred ರೇಂಜಲ್ಲಿತ್ತು, but ultimately it came down to nine hundred. Nine ಹಂಡ್ರೆಡಿಂದ ಮತ್ತೆ ಅದು ಸ್ವಲ್ಪ ಸ್ಟೇಬಲ್ ಆಗಿ ಈಗ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ಬಂದುಬಿಟ್ಟಿದೆ. ಸೊ ಅದು ವ್ಯಾಲ್ಯೂ ಮತ್ತು ಬೇರೆ ಬೇರೆ ಎಮೋಷನ್ಸು, ಚೀನಾ ಇನ್ವೆಸ್ಟ್ಮೆಂಟ್ ಅಂತೆ, ಆ ಥರದ್ದೆಲ್ಲ ಬೇ ಸುಮಾರಿದೆ. ಹೀಗೆ ಓಲಾ ಎಲೆಕ್ಟ್ರಿಕ್ಕೂ ಅಷ್ಟೇ, ಯಾರ್ಯಾರು ಇನ್ವೆಸ್ಟರ್ಸ್ ಇದ್ದಾರೆ, ಏನು ಎತ್ತ, ಆ ಥರದ್ದೆಲ್ಲ ತಿಳ್ಕೊಳ್ತಾ ಇರಬೇಕು. ಮತ್ತು ಎಲೆಕ್ಟ್ರಿಕ್ಕು ಎಷ್ಟು ಇವಾಗ ವಯಬಿಲಿಟಿ ಇದೆ, ಮುಂದೆ ಒಂದು ಹತ್ತು ವರ್ಷದಲ್ಲಿ ಒಳ್ಳೆ ಫ್ಯೂಚರ್ ಇದೆ. ಯಾಕೆಂದರೆ ಎಲ್ಲ ಕ್ಲೈಮೇಟ್ ಚೇಂಜ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮತ್ತೊಂದೆಲ್ಲ ಮಾತಾಡ್ತಿದ್ದಾರೆ, ಎಲ್ಲ ಫಾಸಿಲ್ ಫ್ಯೂಯಲ್ಸ್ ಕಮ್ಮಿ ಮಾಡಬೇಕಂತಿದ್ದಾರೆ. ಸೊ ಆ ಒಂದು ಇದರಿಂದ ನಾವಿವತ್ತೇನಾದರೂ ಬೈ ಮಾಡಿದ್ರೆ ಒಂದು ಫೈವ್ ಟು ಟೆನ್ ಇಯರ್ಸಲ್ಲಿ ಒಳ್ಳೆ ಕಂಪ್ನಿ ಆಗುತ್ತೆ. ಇವತ್ತೇನು ನಮ್ಮದು ಇಲಾನ್ ಮಸ್ಕ್ ಅವ್ರದ್ದು ಟೆಸ್ಲಾ ನೋಡ್ತೀವಿ, ಸೊ ಹತ್ತು ವರ್ಷದಿಂದ ಬಿದ್ದೋಂಗಿತ್ತು, ಬಟ್ ಇವಾಗ ಒಂದೊಂದು ಶೇರ್ ವ್ಯಾಲ್ಯೂ ತುಂಬಾ ಇದೆ. ಸೊ ಆ ರೀತಿ ಮುಂದೆ ನಮ್ಮ ಇದರಲ್ಲೂ ಕೂಡ ಇನ್ವಾಲ್ವ್ ಆಗ್ಬೋದು. ಬಟ್ ಇಲ್ಲಿ ಏನಂದರೆ ನಮಗೆ ಇದು ಲಾಟ್, ಒಂದು ಲಾಟ್ ಸೈಜಲ್ಲಿ ನೂರ ತೊಂಬತ್ತೈದು ಶೇರ್ ಮಿನಿಮಮ್ ಇದೆ. ಸೊ ನೀವು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಹದಿನಾಲ್ಕು ಸಾವಿರದ ನಲ್ವತ್ತು ರೂಪಾಯಿ ಹಾಕಲೇಬೇಕಾಗುತ್ತೆ. ಓಕೆ, ಇನ್ನು ಪ್ರೈಸು ಇದರಲ್ಲಿ ನಮಗೆ ಮೂರು ರೀತಿ ಬರುತ್ತೆ. ನಾವು ಜಸ್ಟ್ ರೆಗ್ಯುಲರಾಗಿ ಅಥವಾ ಎಂಪ್ಲಾಯಿ ಅಂದರೆ ಆ ಒಂದು ಕಂಪ್ನೀಲಿ ಏನಾದರೂ ವರ್ಕ್ ಮಾಡ್ತಾಯಿದ್ದಾರೆ ಅವರಿಗಿದು ಪ್ರೈಸ್ ರೇಂಜ್ ಇರೋದು. ಮತ್ತು ನೆಟ್ವರ್ಕ್ ಹೈ ನೆಟ್ವರ್ತ್ ಇಂಡಿವಿಜುವಲು ಸುಮಾರು ಬಿಲಿಯನ್ ಡಾಲರ್ಸ್ ಎಲ್ಲ ಇರುತ್ತಲ್ಲ ಅಂಥವ್ರಿಗಿದು. ಓಕೆ, ಆಮೇಲೆ ನಮಗೆ ಇಲ್ಲಿ ಕಂಪ್ನಿ ಬಗ್ಗೆ ಸಿಗುತ್ತೆ, ಅವ್ರ ಸ್ಟ್ರೆಂತ್ಸ್ ಮತ್ತು ರಿಸ್ಕ್ ಏನಿದೆ, ಹಾಗೆ ಫೈನಾನ್ಷಿಯಲ್ಸು ಎಷ್ಟು ನೋಡಿ, ಫೈವ್ ತೌಸಂಡ್ ಕ್ರೋರಲ್ಲಿದೆ. ಪ್ರಾಫಿಟ್ ಇದೆಯಾ? ಇಲ್ಲ, ಮೈನಸ್ ಇದೆ, minus one five eight four crore ಇದೆ, but it may improve next. Total assets ಒಂದು ಏಳು ಸಾವಿರ ಕೋಟಿ. ಓಕೆ, ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ನೋಡಿ ಒನ್ ನೈಂಟಿ ಫೈವ್ ಇದೆ. ಇಲ್ಲಿ ನಾವು ಆ್ಯಸ್ ಕಟ್ ಆಫ್ ಪ್ರೈಸ್ ಅಂತ ಇದೆ, ಅದನ್ನು ಇಲ್ಲಿ ಕ್ಯಾನ್ಸಲ್ ಮಾಡಿ ನಾವಿಲ್ಲಿ ಚೇಂಜ್ ಮಾಡ್ಬೋದು. ಹಾಗೆ ಸಿಕ್ಸ್ಟಿ ಆ ಥರನೂ ಕೊಟ್ಟು ಲೆವೆನ್ ತೌಸಂಡು ಕಂಟಿನ್ಯೂ ಅಂತ ಕೊಟ್ಟರೆ ಬಿಡ್ ಮಾಡ್ಬೋದು. ಇಲ್ಲಿ ನಾವು change regular employee, high net worth individual ಈ ಥರದ್ದೊಂದು ರೇಂಜಲ್ಲಿ ನಾವು ಯಾವುದಾದ್ರೂ ಚೂಸ್ ಮಾಡಿಕೊಂಡು ನಾವು ಶೇರ್ಸ್ನ ಬೈ ಮಾಡ್ಬೋದು. ಓಕೆನಾ? ಸೊ ಆಮೇಲೆ ಬೇರೆ ಬೇರೆ ಅದ್ರದ್ದು ಬಗ್ಗೆ ಎಲ್ಲ ಇದರಲ್ಲಿ ಒಂದು ಮಾಹಿತಿ ಇರುತ್ತೆ. ಇಲ್ಲಿ ವಾಟ್ಸಪ್ ಮತ್ತು ವಾಟ್ಸಪ್ ಲಿಂಕ್ ಕೊಟ್ಟಿದ್ದಾನೆ. ಯಾರು ಶೇರ್ ಗೀರ್ ಮಾಡೋ ಹಾಗಿದ್ರೆ ವಾಟ್ಸಪ್ಪಲ್ಲಿ ನಾವು ಶೇರ್ ಮಾಡ್ಬೋದು. ಈ ಥರದ್ದೆಲ್ಲ ಒಂದಿದೆ. ನೆಕ್ಸ್ಟ್ ನೋಡೋಣ, ಇದು ಬ್ರೈನ್ ಸೊಲ್ಯೂಷನ್ಸ್ ನೋಡೋಣ. ಇದು ಬಂದು ಲಾಟ್ ಸೈಜು ತರ್ಟಿ ಟೂ ಇದೆ ನೋಡಿ. ಇದು ಶೇರ್ ಬಂದ್ಬಿಟ್ಟು ಕಮ್ಮಿ, thirty two shares, but minimum ಇದು ಸೇಮ್ ಹದಿನಾಲ್ಕು ಸಾವಿರ ಇನ್ವೆಸ್ಟ್ ಇದೆ ನೋಡಿ. ಇದು ಪ್ರೈಸ್ ರೇಂಜು ನಾನ್ನೂರ ನಲ್ವತ್ತರಿಂದ ನಾನ್ನೂರ ಅರವತ್ತೈದು ರೂಪಾಯಿ ಇದೆ ನೋಡಿ. ಇಶ್ಯೂ ಸೈಜು ನಾಲ್ಕು ಸಾವಿರ ಕೋಟಿಯಷ್ಟು ಇವರು ಈಗ ಫಂಡ್ ರೈಸ್ ಮಾಡಲಿದ್ದಾರೆ, ನಾಲ್ಕು ಸಾವಿರ ಕೋಟಿ. ಬ್ರೈನ್ ಬಿ ಸೊಲ್ಯೂಷನ್ಸ್ ಅಂತದೆ ಫಸ್ಟ್ ಕ್ರೈನವರು. ಫಸ್ಟ್ ಕ್ರೈ ಇದು ಕಂಪ್ನಿ ಬಗ್ಗೆ ಗೊತ್ತಿದೆಯಲ್ಲ, ಎಲ್ಲ ಮಕ್ಕಳು ಪ್ರಾಡಕ್ಟ್ಸ್ನ ಇದು ಮಾಡೋಂಥ ಕಂಪ್ನಿ. ಇದು ಒಳ್ಳೆಯ ಇದಿದೆ, ಯಾಕೆಂದರೆ ಸೂಪರ್ ಮಹೇಶ್ವರಿ ಅಂತ ಹೇಳ್ಬಿಟ್ಟು ಎಮ್ ಡಿ ಎರಡು ಸಾವಿರದ ಹತ್ತರಲ್ಲಿ ಇದು ಸ್ಟಾರ್ಟ್ ಆಗಿರೋದು ನೋಡಿ. ಎರಡು ಸಾವಿರದ ಹತ್ತು ಅಂದರೆ ಹತ್ತತ್ರ ಈಗ ಹದಿನಾಲ್ಕು ವರ್ಷ ಇದೊಂದು ಪ್ರೈವೇಟ್ ಕಂಪ್ನಿಯಾಗಿ ಒಳ್ಳೊಳ್ಳೆ ಡೈರೆಕ್ಟು ಕಸ್ಟಮರ್ ಚಾನಲ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಸುಮಾರು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದಾರೆ ಇವರು ಆಲ್ರೆಡಿ. ಮಕ್ಕಳ ಒಂದು ಬೇಬೀಸ್, ಮದರ್ಸ್, ಚಿಲ್ಡ್ರನ್ ಎಲ್ಲ ಸಿಗುತ್ತೆ ಅಂತ ಹೇಳಿದ್ದಾರೆ. ಓಕೆ, ಇದನ್ನು ತೊಗೋಬೋದು. Over a period of time really boost. ಯಾಕೆಂದರೆ ಮಕ್ಕಳು ಮತ್ತು ಅಮ್ಮಂದ್ರ ಬಗ್ಗೆ, ಚಿಲ್ಡ್ರನ್ ಬಗ್ಗೆ, ಬೇಬೀಸ್ ಪ್ರಾಡಕ್ಟ್ಸ್ ಎಲ್ಲ ಇದೆಯಲ್ಲ, ಈ ಸೇಲ್ ಆಗ್ತಾನೆ ಇರುತ್ತೆ. So anyone can buy ನಾವು. ಯೂನಿಕಾಮರ್ಸಿಗೆ ಬರೋಣ. ಯೂನಿಕಾಮರ್ಸು ಏನಂತಂದರೆ ಏನಿದು ಇ ಸೊಲ್ಯೂಷನ್ಸ್ ಅಂತ ಇದೆ, software as a service. Okay, software ಕೊಡೋವಂಥದ್ದು. ಇದು ಎರಡು ಸಾವಿರದ ಹನ್ನೆರಡರ ಹನ್ನೆರಡು ವರ್ಷ ಆಗಿದೆ. ರಿಯಲಿ ಇದು ಕೂಡ ಒಂದೊಳ್ಳೆ ಕಂಪನಿ. ಇದು ಒನ್ ತರ್ಟಿ ಏಯ್ಟ್ ಇದೆ, ಇದು ಹದಿನಾಲ್ಕು ಸಾವಿರದ ಎಪ್ಪತ್ತಾರು ಇದೆ ಇನ್ವೆಸ್ಟ್ಮೆಂಟು ಮಿನಿಮಮ್. ಸೊ ಈ ರೀತಿ ನಾವು ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಏನಿದೆ ನಾವು ತಗೊಳ್ಬೋದು. ಓಕೆ, ರೀಸೆಂಟಾಗಿ ಕ್ಲೋಸ್ ಆಗಿರೋದನ್ನು ನಾವು ನೋಡೋದಾದರೆ ಈಗ ಅಕುಮ್ಸ್ ಡ್ರಗ್ಸ್ ಮತ್ತು ಫಾರ್ಮಸ್ಯೂಟಿಕಲ್ಸ್ ಕ್ಲೋಸ್ ಆಗಿದೆ I P O. Ceigall India ಇದು ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿ. ಇನ್ನು ನಮ್ಮ ಮುಂದೆ ಯಾವುದು ಬರ್ಬೋದು I P O next ಅಂತಂದರೆ ನೋಡಿ, ಅಪ್ಕಮಿಂಗ್ ಬಗ್ಗೆ ಕೊಟ್ಟಿದ್ದಾನೆ ಇಲ್ಲಿ. ಫ್ಯಾಬ್ ಇಂಡಿಯಾ ಇದು ಬಂದು ಆರ್ಗ್ಯಾನಿಕ್ ಕ್ಲೋತಿಂಗ್ ಬಗ್ಗೆ ಇದು. ಓಕೆ, ಇದು ಕ್ಲೋತ್ ಕಂಪನಿ, ಇದು ಒಳ್ಳೆಯ ಕಂಪನಿ. ಮತ್ತು ಇನ್ನು ಓಯೋ ಗೊತ್ತಿದೆ ಅಲ್ವಾ, ರೂಮು, ಬೋಟು. ಓಕೆ, ಬೋಟ್ ಇದು ನಾವೆಲ್ಲ ಇಯರ್ಫೋನು ಮತ್ತು ಇದೆಲ್ಲ ಬಳಸಿದ್ದೀವಿ. ಬಜಾಜ್ ಎನರ್ಜಿ, ಮೊಬಿಕ್ವಿಕ್ಕು, ಇದ್ರ ಬಗ್ಗೆ ಎಲ್ಲ ನೋಡಿದ್ದೀವಿ. ಸ್ನ್ಯಾಪ್ಡೀಲ್, ಸ್ವಲ್ಪ ಸ್ಟಡಿ ಅಸೆಸರೀಸ್, ಹ್ಞೂ ಸ್ವಿಗ್ಗಿ ಸ್ವಿಗ್ಗಿ ಕೇಳಿದ್ದೀವಲ್ವ? ಓಕೆ, ಸ್ವಿಗ್ಗಿ ಇದೆ ಇದು. ಹಾಗೆ ಇನ್ನು ಬೇರೆ ಬೇರೆವೆಲ್ಲ ಆಲ್ರೆಡಿ ರೀಸೆಂಟಾಗಿ ಲಿಸ್ಟ್ ಆಗಿರೋದು, ಎಷ್ಟೆಷ್ಟು ಗೇನ್ ಆಗಿದೆ ಅಂತಲೂ ಕೂಡ ಕೊಟ್ಕೊಂಡು ಬಂದಿದ್ದಾರೆ ನೋಡಿ. ಇದು ಯಾವುದೋ ಡಿ ಡೆವಲಪ್ಮೆಂಟ್ ಅನ್ನೋದು ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಗೇನ್ಸ್ ಆಗಿದೆ ನೋಡಿ, ಅರವತ್ತೇಳು. ವಾವ್, ರಿಯಲಿ ಇದೊಂದು ಸಖತ್ ಇಂಪ್ರೂವ್ ಆಗಿದೆ. ಆಮೇಲೆ ಲೇ ಟ್ರಾವೆಲ್ಸ್ ಟೆಕ್ನಾಲಜಿ ಅಂತ ಏನೋ ಇದೆ, ಫಾರ್ಟಿ ಏಯ್ಟ್ ಪರ್ಸೆಂಟೇಜ್ ಗೇನ್ ಆಗಿದೆ ತೊಗೊಂಡಿದ್ಮೇಲೆ ನೋಡಿ. ಒಂದು ಇದು ನೋಡಿ, ಡಿ ಡೆವಲಪ್ಮೆಂಟ್ ಅನ್ನೋ ಸಿಕ್ಸ್ಟಿ ಸೆವೆನ್ ಪರ್ಸೆಂಟೇಜ್ ಅಂದರೆ ಲೆಕ್ಕ ಹಾಕಿ ಏನು, ಯಾವಾಗ, ಎತ್ತ, ಎಷ್ಟು ತೊಗೊಂಡಿದ್ರು, ಈಗ ಎಷ್ಟು ಲಾಭ ಇದೆ, ಆ ಥರದ್ದೆಲ್ಲ ನೋಡಿದ್ರೆ ತ್ರೀ ತರ್ಟಿ ನೈನ್ ಇದ್ದಿದ್ದು two issue price two naught three, ಈಗ ಆಲ್ರೆಡಿ ತ್ರೀ ತರ್ಟಿ ನೈನ್ ಆಗಿದೆ. ಮಿನಿಮಮ್ ಏನಿದ್ರು ಹಂಡ್ರೆಡ್ ರುಪೀಸ್ ಮೇಲೆ ಹೋಗಿದೆ. ಹಾಂ, ಲಿಸ್ಟಿಂಗ್ ಪ್ರೈಸು. ಇವರೊಂದು ನಾನ್ನೂರು ಕೋಟಿ ಫಂಡ್ ರೈಸ್ ಮಾಡಿದ್ದಾರೆ. ಈಗ ಒಳ್ಳೆ ಒಳ್ಳೆ ಏನಾಗಿದೆ, ತ್ರೀ ಫಿಫ್ಟಿ ಫೋರ್ ರುಪೀಸ್ ಇದೆ ಇವಾಗ present. Two naught three issue price ಅಂದರೆ ಒನ್ ಫಿಫ್ಟಿ ಫೋರ್ ರುಪೀಸ್ ಒಂದು ಶೇರ್ಗೆ. ಹ್ಞೂ ಒಂದು ಶೇರ್ಗೆ ಒನ್ ಫಿಫ್ಟಿ ಫೋರ್ ಅಂದರೆ ಸೆವೆಂಟಿ ತ್ರೀ ಹಾಕಿ ಹಾಕಿ ನೋಡೋಣ ಎಷ್ಟಾಗುತ್ತೆ ನೋಡೋಣ ತಡ್ರಿ. ಸೆವೆಂಟಿ ತ್ರೀ ಶೇರ್ಸ್ ಒಂದು ಲಾಟ್ ತಗೊಂಡಿದ್ರೆ ಅವನು ಇಂಟು ಇವಾಗ ಎಷ್ಟಾಗಿದೆ, ಒನ್ ಫಿಫ್ಟಿ ರೈಸ್ ಆಗಿದೆ, ಹತ್ತು ಸಾವಿರ. ಹ್ಞೂ ಎಷ್ಟು ದಿನದೊಳಗಡೆ? ಇಶ್ಯೂ ಡೇಟ್ ನೋಡಿ, ಜೂನಲ್ಲಿ ಆಗಿರೋದಷ್ಟೇ ಇದು. ಇವತ್ತು ಜುಲೈ, ಆಗಸ್ಟು, ಕುಂತಲ್ಲೇ ಒಂದು ತಿಂಗಳಿಗೆ ಒಂದು ಒಂದು ಲಾಟ್ ಸೈಜ್ ತಗೊಂಡಿರೋನಿಗೆ ಹದಿನಾಲ್ಕು ಸಾವಿರಕ್ಕೆ ಹದಿನಾಲ್ಕು ಸಾವಿರಕ್ಕೆ ಆಲ್ರೆಡಿ ಹತ್ತು ಸಾವಿರ, ಇಪ್ಪತ್ತ್ನಾಲ್ಕು ಸಾವಿರ, ಹಾಂ ಹತ್ತು ಸಾವಿರ ಲಾಭ ಮಾಡಿದ್ದಾರೆ ಒಂದೇ ತಿಂಗಳೊಳಗಡೆ. ಅದೇ ಏನಾದರೂ ಲಾಟ್ಸ್ ಏನಾದರೂ ಡಿಫ್ರೆಂಟಾಗಿ ತೊಗೊಂಡಿದ್ರೆ, ಎರಡು ಲಾಟು ಮೂರು ಲಾಟು ಆ ಥರ ತೊಗೊಂಡಿದ್ದರೆ ಒಂದೇ ತಿಂಗಳಲ್ಲಿ ಈ ಶೇರಿಂದ ಸುಮಾರು ಗಳಿಸಿದ್ದಾರೆ ಫ್ರೆಂಡ್ಸ್. ಹ್ಞೂ ಓಕೆ, ಸೊ ಈ ರೀತಿ ಇದು I P O ಬಗ್ಗೆ ನಾನು ಹೇಳಬೇಕಂತ ಇದ್ದಿದ್ದು, I P O ಬಗ್ಗೆ ಹೇಳಿದ್ದೀನಿ. ಇನ್ನು ನಾನು ನಿಮಗೆ ಇಷ್ಟು ದಿನ ಏನು ಇನ್ವೆಸ್ಟ್ ಮಾಡಿದ್ದೆ ಅವೊಂದೆರಡು ಫೋಟೋಸ್ ಎಲ್ಲ ತೊಗೊಂಡಿದ್ದೀನಿ, ಸ್ಕ್ರೀನ್ಶಾಟು, ಹೇಗೆ ಅದೆಲ್ಲ ಇಂಪ್ರೂವ್ ಆಯಿತು, ಹೇಗೆ ಅದೆಲ್ಲ ಇದಾಗಿದೆ over a period of time ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸುಮಾರು ಚೇಂಜಸ್ ಆಗಿದೆ. ಹ್ಞೂ ಓಕೆ, ಸುಮಾರು ಏನು ಚೇಂಜಸ್ ಆಗಿದೆ ನೋಡ್ಕೊತ ಬರೋಣ. ಫಸ್ಟಿಗೆ ನಾನು ತುಂಬ ಇದೆ ಇದು. ಓಕೆ, ಇಲ್ಲಿಂದ ಬರೋಣ, ಒಂದಿದೆ ನೋಡೋಣ. ಓಕೆ, ಇದು ಡೇಟು ಯಾವತ್ತಿಂದಿದು ಸ್ಕ್ರೀನ್ಶಾಟ್ ತೆಗೆದಿರೋದು ಡೀಟೇಲ್ಸಲ್ಲಿ ನೋಡೋದಾದರೆ twenty six July twenty sixth July twenty twenty four. ಆ ಒಂದು ಟೈಮಲ್ಲಿ ನಾನು ತೊಗೊಂಡಿರೋದು ಇದು ಟ್ವೆಂಟಿ ಸಿಕ್ಸ್ತ್ ಜುಲೈ. ಸೊ ಅವತ್ತು ನೋಡಿ ಫೋರ್ ನೈಂಟಿ ಟು ಇದ್ದಿದ್ದು ಫೋರ್ ನೈಂಟಿ ಏಯ್ಟ್ ರುಪೀಸ್ಗಾಗಿದೆ, ಸರಿನಾ? ಇಲ್ಲಿ ನೋಡ್ಬೇಕು ನಾವು, ಇಲ್ಲಿ ಅಂದರೆ ಏನು ರೈಸಸ್ ಆಗಿದೆ ಅಂತ. ಈ ವ್ಯಾಲ್ಯೂ ಫೋರ್ ನೈಂಟಿ ಏಯ್ಟ್ ಆಗಿದೆ ಶೇರ್ಸು. ವಿನಯ್ ವಿನ್ನಿ ಓವರ್ಸೀಸ್ ಇದು ಇಂಪ್ರೂವ್ ಆಗಿದೆ, ಆಗ್ರೋ ಬಿದ್ದಿದೆ, ಇದು ಸ್ವಲ್ಪ ಇಂಪ್ರೂವ್ ಆಗಿತ್ತು ಅವತ್ತಿನ ದಿನ. ಇನ್ನು ನೆಕ್ಸ್ಟ್ ಡೇಗೆ ಬಂದರೆ ಡೀಟೇಲ್ಸ್ ನೋಡೋಣ ಯಾವ ದಿನದ್ದು ಅಂತ ಹೇಳಿ.
ಎರಡು ಆಗಸ್ಟು ಅವತ್ತು ಐನೂರಕ್ಕೆ ಬಂದಿತ್ತು ಟೋಟಲ್ ಇನ್ವೆಸ್ಟ್ಮೆಂಟು. ವಿನ್ನಿ ಓವರ್ಸೀಸ್ ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಬಿದ್ದೋಗಿದೆ. ಇನ್ನು ಐದು ಆಗಸ್ಟಿಗೆ ಬಂದರೆ ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟು. ಅವತ್ತು ಇಡೀ ಮಾರ್ಕೆಟೇ ಬಿದ್ದೋಗೈತೆ. ನಾನ್ನೂರ ತೊಂಬತ್ತೆರಡು ಐನೂರು ಮೇಲೆ ಇದ್ದಿದ್ದು ನಾನ್ನೂರ ಎಂಬತ್ತಕ್ಕೆ ಬಂದ್ಬಿಡ್ತು. ಮತ್ತು ಆರು ಆಗಸ್ಟ್ ನೋಡಿದ್ರೆ ಒಂದು ಸ್ವಲ್ಪ ರೈಸ್ ಆಗಿದೆ, ನಾನ್ನೂರ ಎಂಬತ್ತೊಂಬತ್ತಾಗಿದೆ ಮತ್ತೆ ಒಂದು ಸ್ವಲ್ಪ. ಮತ್ತು ಏಳು ಆಗಸ್ಟ್ ನೋಡಿದ್ರೆ ಈಗ ಐನೂರ ಎರಡಾಯಿತು. ಮತ್ತು ನಾನ್ನೂರ ಎಂಬತ್ತಿದ್ದಿದ್ದು ಮತ್ತೆ ಈಗ ಐನೂರ ಎರಡಕ್ಕೆ ಚೇಂಜ್ ಆಯಿತು ಎರಡು ದಿನದಲ್ಲಿ. ಮತ್ತು ಇದು ರೀಸೆಂಟಾಗಿ ಎಂಟನೇ ತಾರೀಕು ಐನೂರ ಏಳು ಆಯಿತು. ಇನ್ನು ಒಂಬತ್ತನೇ ತಾರೀಕು ನೋಡಿ ಐನೂರ ಹತ್ತೊಂಬತ್ತಾಗಿದೆ. ಸೊ ಇವತ್ತು ಐನೂರ ಹತ್ತೊಂಬತ್ತು, ಆದರೆ ನಮಗೆ ವಿನ್ನಿ ಓವರ್ಸೀಸ್ ಮಾತ್ರ ರೈಸ್ ಆಗಿರೋದು, ಇನ್ನು ಮಿಕ್ಕಿದ್ದೆಲ್ಲ ಡೌನಲ್ಲೇ ಇದ್ದಾವೆ. ಐನೂರ ಇಪ್ಪತ್ತ್ನಾಲ್ಕು ಇವತ್ತು ಬಂದಿರೋದದು, ಐನೂರ ಇಪ್ಪತ್ತ್ನಾಲ್ಕಾಗಿದೆ ಇವತ್ತು ಟೆಂತ್ ಆಗಸ್ಟು. ಸೊ ನನ್ನ ವಿನ್ನಿ ಓವರ್ಸೀಸು ನಾಲ್ಕು ಪಾಯಿಂಟ್ ಜೀರೋ ಫೈಲ್ ತೊಗೊಂಡಿದ್ದು ನಾಲ್ಕು ಪಾಯಿಂಟ್ ಸಿಕ್ಸ್ ಒನ್ ರುಪೀಸಿಗೆ ರೈಸ್ ಆಗಿರೋದ್ರಿಂದ ಅದರಲ್ಲಿ ನಾನು ನಲವತ್ತೆರಡು ರೂಪಾಯಿನ ನಾನು ನೋಡ್ತಾ ಇದ್ದೇನೆ. ಅದು ಬಿಟ್ಟರೆ ಇನ್ನು ಬೇರೆ ಬೇರೆ ಮೂರು ಶೇರ್ಸು ಕೂಡ ಬಿದ್ದಿದೆ ತರ್ಟೀನ್ ಪರ್ಸೆಂಟೇಜು, ಬಟ್ ಈ ಒಂದು ಶೇರ್ ಮಾತ್ರ ರೈಸ್ ಆಗಿದೆ. ಸೊ ನಾವು ಓವರಾಲ್ ಆಗಿ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳೋಕ್ಕೆ ಬಯಸ್ತೀನಿ ಅಂತಂದರೆ, ಇದು ಒಂದು two weeks span, two weeks ಸ್ಪ್ಯಾನಲ್ಲಿ rice ಆಯಿತು. ಮತ್ತು ಅದು ಸಡನ್ನಾಗಿ ಆಗಸ್ಟ್ ಒಂದು ಎರಡನೇ ತಾರೀಕು ನೀವು ನೋಡಿದಾಗೆ ಫೈವ್ not seven ಇದ್ದಿದ್ದು ಫೈವ್ not nine ಇದ್ದಿದ್ದು ಫೋರ್ ಏಯ್ಟಿಗೆ ಬಂದುಬಿಡ್ತು. ಇದು ಸ್ಮಾಲ್ ಅಮೌಂಟಲ್ಲಿ ನಾವು ನೋಡ್ತಾ ಇರೋವಂಥದ್ದು. ಕೆಲವು ಮೂರು ಅದೇ ನೀವೇನಾದರೂ ಬಿಗ್ ಅಮೌಂಟ್ ಆಗಿದ್ದರೆ ಅದು ನಿಮಗೆ ಏನೋ ಅಂತ ಒಂಥರ ಫೀಲ್ ಆಗೋದು, ಜಾಸ್ತಿ ಅಮೌಂಟ್ ಬಿದ್ದೋಯ್ತಲ್ಲ ಅಂತ. ನೋ, ಆ ಟೈಮಲ್ಲಿ ನೀವು ಕೆಲವರು ಮಾರಿಬಿಡ್ತಾರೆ. ಅಂದರೆ ನಿಮಗೆ ಕಂಪ್ನಿನ ನೀವು ಸ್ಟಡಿ ಮಾಡಿರಬೇಕು, ಸುಮ್ಮನೆ ಯಾವುದೋ ಒಂದು ಇದಕ್ಕೆ ಹಾಕೋದಲ್ಲ. ಸೊ ಆ ಟೈಮಲ್ಲಿ ಬಿದ್ರೂ ಕೂಡ ಇವಾಗ ನೋಡಿ ನನ್ನ ಇನ್ನೂ ಮೂರು ಶೇರ್ಸು ಬಿದ್ದಿದ್ದಾವೆ. ವಿನ್ನಿ ಓವರ್ಸೀಸು ಕಮ್ಮಿ ಆಗಿತ್ತು, ಅದು ಕೂಡ ಬಿದ್ದಿತ್ತು. ಆದರೂ ನಾನು ಯಾವನೂ ನಾನು ಏನೂ ಮಾಡಲಿಲ್ಲ. I just ಒಂದು ಮೂರು ನಾಲ್ಕು ದಿನ ಬಿಟ್ಟೆ. ಮತ್ತು ಆ ಪ್ರಾಫಿಟ್ ಏನಿದೆ ಅದೆಲ್ಲ ನೋಡಿದ್ದೀನಿ. ಓಕೆ, ಹಾಗಾಗಿ ಆ ಪ್ರಾಫಿಟ್ ಬಂದೇ ಬರುತ್ತೆ ಅನ್ನೋ ಒಂದು ಇದರಲ್ಲಿ ನಾನು ಏನು ಮಾಡಿದೆ, ಇನ್ನೊಂದು ಎರಡು ದಿನ ಬಿಟ್ಟೆ. ಈಗೇನು ಅದು ಮೊನ್ನೆ ಮಾರ್ಕೆಟ್ ಇದ್ದಾಗ ಫೋರ್ ಏಯ್ಟಿಗೆ ಬಂದಿತ್ತಲ್ಲ, ಅವತ್ತೆಲ್ಲ ಬಿದ್ದಿತ್ತು ಮಾರ್ಕೆಟು. ಈಗ ಮತ್ತೆ ಪುಟಿದ್ದೇಳಿದೆ. ಇವಾಗ ನೋಡಿ ಏನಿಲ್ಲ ಅಂತಂದರೂ ನಾ ಅದೊಂದು ಒಂದೇ ಆ ಒಂದು ಕಂಪ್ನೀಲಿ ಈಗ ಫಾರ್ಟಿ ರುಪೀಸ್ ಲಾಭ ಇದೆ. ಸೊ ನಾನೀಗ ಆ ಶೇರ್ಸ್ನ ನನಗೆ ಮಾರಿದ್ರು ಕೂಡ ಒಂದು ಸಲ ನಾವೇನಾದರೂ ಈಕ್ವಿಟಿನ ಒಂದು ಡೆಲಿವರಿ ಮಾಡಿದ್ರೆ, ಒಂದು ದಿನ ಬಿಟ್ಟು ಇಂಟ್ರಡೇ ಮಾಡಿದ್ರೆ ಏನೂ ಚಾರ್ಜಸ್ ಬರಲ್ಲ. ಬಟ್ ಒಂದು ದಿನ ಬಿಟ್ಟು ಏನಾದರೂ ಈಕ್ವಿಟಿನ ಎರಡನೇ ದಿನನೋ ಮೂರನೇ ದಿನನೋ ಆ ಥರ, ಈಗ ಆಲ್ರೆಡಿ ನಾನು ಟೂ ವೀಕ್ಸ್ ಆಯಿತು, ಈಗ ನಾನು ಮಾರಿದ್ರೆ ಮಿನಿಮಮ್ ಅದು ಚಾರ್ಜಸ್ ಬಂದು ಡಿ ಪಿ ಚಾರ್ಜಸ್ ಅಂತ ಹೇಳಿ ಅವತ್ತು ನಾನೆಲ್ಲ ಚಾರ್ಜಸ್ ಬಗ್ಗೆ ಹೇಳಿದ್ದೀನಲ್ವ, so thirteen point five rupees ಕಟ್ಟಾಗುತ್ತೆ. ಮತ್ತು ಇನ್ನೂ ಏನಾದರೂ ಬೇರೆ ಚಾರ್ಜಸ್ ಅವು ಇವು ಎಲ್ಲ ಕಟ್ಟಾದರೂ ಕೂಡ ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಹೋದರೂ ನಾನು ಇವತ್ತು ನಾಳೆ ಬೆಳಿಗ್ಗೆ ಮಾರಿದ್ರೆ ನನಗೆ ತರ್ಟಿ ಫೈವ್ ರುಪೀಸ್ ಲಾಭ. ಸೊ ಆ ಒಂದು ತರ್ಟಿ ಫೈವ್ ರುಪೀಸ್ನ ನಾನು ಬೆಳಿಗ್ಗೆನೇ ನಾನು ನಾನಂದರೆ ವೀಡಿಯೋಗೋಸ್ಕರ ನಾಳೆ ನಾನು ಸೆಲ್ ಮಾಡೋದು ತೋರಿಸ್ತೀನಿ. ಮತ್ತು ನನ್ನ ಅಕೌಂಟಿಗೆ ಅವತ್ತು ನೈಟ್ ಬರುತ್ತೆ, ನೈಟು ವಿತ್ಡ್ರಾ ಮಾಡ್ಕೊಳಕ್ಕೆ ನಮ್ಗೆ ಆಪ್ಷನ್ ಆಗುತ್ತೆ. ಟಿ ಒನ್ ಅಂತಂದರೆ ಮುಂಚೆ ಎಲ್ಲ ಎರಡು ಮೂರು ದಿನ ಬೇಕಿತ್ತು, ಬಟ್ ಇವಾಗ ಏನಿಲ್ಲ, ಅವತ್ತಿನ ದಿನದ್ದು ಅವತ್ತಿನ ದಿನ ಆನೇ ಎಲ್ಲ ಬರೋ ಹಾಗಾಗುತ್ತೆ. ಬಟ್ ಒನ್ ಡೇ ಬೇಕಾಗುತ್ತೆ, ಓಕೆನಾ. ಸೊ ನಾವು ಯಾವತ್ತೇ ಆಗಲಿ ಒಂದು ಸ್ವಲ್ಪ ಮಾರ್ಕೆಟ್ ಬಿದ್ದುಬಿಟ್ಟಿದೆ ಅಂತ ಈಗ ಸಡನ್ನಾಗಿ ನಾನು ಅವತ್ತೇ ಏನಾದರೂ ಮಾರಿದಿದ್ದರೆ ವಿ ಎಲ್ಲಾದರೂ ಕಳ್ಕೊತಿದ್ದೆ. ಇನ್ನು ಬುದ್ಧಿವಂತರು ಏನಂತಂದರೆ ಜಾಸ್ತಿ ದೊಡ್ಡ ಅಮೌಂಟ್ ಹಾಕಿರ್ತಾರೆ, ಕೆಲವು ಕಂಪ್ನಿ ಫುಲ್ ನಷ್ಟದಲ್ಲಿ ಹೋಗ್ಬಿಡುತ್ತೆ. ಅದೆಲ್ಲ ಕಂಪ್ನಿನ ನಾವು ಸ್ಟಡಿ ಮಾಡ್ತಾ ಇದ್ದಾಗ ಗೊತ್ತಾಗುತ್ತೆ. ಅಂಥ ಟೈಮಲ್ಲಿ ಬೀಳ್ತಾ ಇದೆ ಅಂತ ಗೊತ್ತಾದಾಗ ಮಾರಿಬಿಟ್ರೆ ಅವರು ಜಾಸ್ತಿ ಅಮೌಂಟ್ನ ಸೇವ್ ಮಾಡ್ಕೋಬೋದು. ಏಕೆಂದರೆ ಫುಲ್ ಹೋಗ್ಬಿಟ್ರೆ ಆಮೇಲೆ ಅಲ್ವಾ. ಈಗ ನೋಡಿ ವೊಡಾಫೋನು ಅವಾಗೆಲ್ಲ ಜಾಸ್ತಿ ಅಮೌಂಟ್ ಇತ್ತು, ವೊಡಾಫೋನ್ ಐಡಿಯಾ ಕಂಪ್ನಿ ಏನಿದೆ ಅವರು ಆ ಪ್ರಾಬ್ಲಮ್ ಇದೆ ಹಾಗೆ ಹೀಗೆ ಅಂತ ಬಂದು ಇವತ್ತು ಫೋರ್ಟೀನ್ ರುಪೀಸಿಗೆ ಬಂದು ಬಿದ್ದುಬಿಟ್ಟಿದೆ. ಸೊ ಆ ಟೈಮಲ್ಲಿ ಯಾವಾಗ ಅದ್ರಿಗೆ ನೆಗೆಟಿವ್ ನ್ಯೂಸ್ ಬರ್ತಾ ಇದೆ ಅನ್ನೋದು ಗೊತ್ತಾಯಿತು, ಆವಾಗಲೇ ನೀವು ಶೇರ್ ಮಾಡಿ ಸೆಲ್ ಮಾಡಿಬಿಟ್ರೆ ನೀವು ಜಾಸ್ತಿ ಅಮೌಂಟ್ನ ಸೇವ್ ಮಾಡ್ಬೋದವು. ಸೊ ಆ ಥರದ್ದೆಲ್ಲ ನೀವು ಒಂದು ಸ್ವಲ್ಪ ಇದರಲ್ಲಿ ಗಮನ ಕೊಡಬೇಕಾಗುತ್ತೆ, ಓಕೆನಾ. ನೋಡೋಣ, ನಾನು ಹಾಗೆ ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾ ಇರ್ತೀನಿ. ಇವತ್ತು I P O ಬಗ್ಗೆ ಮತ್ತು ನಮ್ಮ ಒಂದು ಟೂ ವೀಕ್ಸ್ ಪ್ಯಾನ್ ಬಗ್ಗೆ ನಾವೇನು ಫೈವ್ ಹಂಡ್ರೆಡ್ ಇನ್ವೆಸ್ಟ್ ಮಾಡಿದ್ದೀವಿ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೀನಿ. ಯಾವುದೇ ಸಡನ್ನಾಗಿ ಸುಮ್ಮನೆ ತಗೊಳ್ಳೋದು ಶೇರು ಸೆಲ್ ಮಾಡೋದು ಮಾಡಬಾರ್ದು. ಲಾಂಗ್ ಮಾಡ್ತಾಯಿದ್ರೆ ಅದಕ್ಕೆ ಕಟ್ಟಾಗುತ್ತೆ, ಚಾರ್ಜಸ್ ಕಟ್ಟಾಗುತ್ತೆ. ಇನ್ನು ಬೇರೆ ಬೇರೆದ್ರೆಲ್ಲ ನೀವು ಇನ್ನೂ ಜಸ್ಟ್ ಒಂದು ಟ್ರೇಡ್ ಮಾಡಿದ್ರು ಕೂಡ ಸೆಲ್ ಬೈ ಮಾಡಿ ಟ್ವೆಂಟಿ ರುಪೀಸ್ ಕಟ್ಟಾಗುತ್ತೆ. ಬಟ್ ಇದರಲ್ಲಿ ಕಮ್ಮಿ ಇದೆ, ತರ್ಟೀನ್ ಪಾಯಿಂಟ್ ಫೈವ್ ಪ್ಲಸ್ ಬೇರೆ ಬೇರೆ ಟ್ಯಾಕ್ಸಸ್ ಎಲ್ಲ ಎಲ್ಲ ಸೇರಿ ಒಂದು ಹದಿನೈದು ಹದಿನಾರು ಆಗ್ಬೋದು. ಒಂದು ದಿನಕ್ಕಿಂತ ಹೆಚ್ಚಿಗೆ ಮೇಲ್ಪಟ್ಟು ನೀವೇನಾದರೂ ಸೆಲ್ಲು ಟ್ರೇಡ್ ಮಾಡಿದಾಗ. ಇಂಟ್ರಡೇಯಲ್ಲಿ ಅಷ್ಟೊಂದಿಲ್ಲ ಚಾರ್ಜಸ್, ಈಗಾಗಲೇ ನಾನು ಹೇಳಿದ್ದೀನಿ. ಓಕೆ, ಸಿಗೋಣ ಹಾಗಾದರೆ. ನೋಡಿ ಇನ್ನೊಂದು ಹೇಳ್ತೀನಿ, ಓಲಾ ಎಪ್ಪತ್ತೆರಡು ರೂಪಾಯಿಗೆಲ್ಲ ತೊಗೊಂಡಿದ್ದಾರೆ ನಿನ್ನೆ ಮೊನ್ನೆ ರೀಸೆಂಟಾಗಿ. ಅದು ಕೇವಲ ಎರಡೇ ದಿನಕ್ಕೆ ಇವಾಗ ತೊಂಬತ್ತೆರಡು ರೂಪಾಯಿ ಆಗೋಗಿದೆ. ಅಂದರೆ ಇಪ್ಪತ್ತು ರೂಪಾಯಿ ಲಾಭ. ಒಂದು ಶೇರಿಗೆ ಇಪ್ಪತ್ತು ರೂಪಾಯಿ ಲಾಭ ಅಂತಂದರೆ ನೀವೇ ಲೆಕ್ಕ ಹಾಕಿ, ಒಂದು ಶೇರ್ಗೆ ಅದು ಮಿನಿಮಮ್ ಲಾಟ್ ಆವಾಗಲೇ ಇತ್ತು, ಹದಿನಾಲ್ಕು ಸಾವಿರ ಇನ್ವೆಸ್ಟ್ ಮಾಡಿದರೆ ಒಂದು ಶೇರಿಗೆ ಇಪ್ಪತ್ತೆರಡು ರೂಪಾಯಿ ಲಾಭ ಅಂತಂದರೆ ಮಿನಿಮಮ್ ಶೇರ್ ಎಷ್ಟು ಆಯಿತು ಅದು ನಾನು ಆವಾಗಲೇ ನಾನು ಇದು ಮಾಡಿದ್ನಲ್ಲ, ಅದನ್ನು ನೀವು ಇದನ್ನು ಮಲ್ಟಿಪ್ಲೈ ಮಾಡಿ. ಇನ್ನು ಲಾಂಗ್ ಟರ್ಮ್ ಹಾಗೆ ಬಿಟ್ಟರೆ ಇನ್ನೊಂದು ಐದು ವರ್ಷ ಆ ಥರ ಎಲ್ಲ ಬಿಟ್ಟರೆ ಈಗಿರೋದು ಎಪ್ಪತ್ತೆರಡು ರೂಪಾಯಿ ಇರೋದು ಸಾವಿರ ರೂಪಾಯಿ ಆಗ್ಬೋದು ಆ ಶೇರ್ ವ್ಯಾಲ್ಯೂ ನಾಳೆ ದಿನ.
ಹಾಂ, ಆಗ ನೀವು ನೋಡಿ ಎಷ್ಟು ಲ್ಯಾಕ್ಸ್ ಟುಗೆದರ್ಗೆ ಹೇಳ್ತಿ ತಗೊಳ್ತೀರಂತ. ಹಾಗೆಯೇ ಸುಮಾರು ಜನ ತಗೊಂಡು ಪಾರ್ಕ್ ಮಾಡಿಬಿಡ್ತಾರೆ ಒಂದು ಫೈವ್ ಇಯರ್ಸ್, ಟೆನ್ ಇಯರ್ಸ್ ಆ ಥರ. ಅಂದರೆ ಒಳ್ಳೆ ಕಂಪ್ನಿ, ಗ್ರೋತ್ ಆಗೋ ಕಂಪ್ನಿಗೆ. ಸೊ ಆ ಒಂದು ಫೈವ್ ಇಯರ್ಸಲ್ಲಿ ಅವರು ಒಳ್ಳೆಯ ಅಮೌಂಟನ್ನ ನಾವು ನಾವು ನೋಡ್ಬೋದು ಇನ್ವೆಸ್ಟ್ ಮಾಡೋಕ್ಕೆ. ಇವತ್ತೇನು ತೊಗೊಂಡಿದ್ದಾರೆ ಸೆವೆಂಟಿ ಟು ರುಪೀಸ್ ಶೇರ್ಗೆ, ಕೇವಲ ಕೆಲವೇ ದಿನಕ್ಕೆ ತೊಂಬತ್ತೆರಡು ರೂಪಾಯಿ ಆಗಿದೆ ಅದು. ಅದೇ ಅದು ರೀಚ್ ಆಗುತ್ತೆ, ಯಾಕೆಂದರೆ ಮುಂದೆ ಎಲ್ಲ ಕ್ಲೈಮೆ ಇದು ಕ್ಲೀನ್ ಎನರ್ಜಿ, ಗ್ರೀನ್ ಎನರ್ಜಿ ಬೇಕಾಗಿರೋದ್ರಿಂದ ಕಂಪ್ನಿ ಹಾಗೆ ಬೆಳೀತಾ ಹೋಗುತ್ತೆ, ಎಕ್ಸ್ಪೊನೆನ್ಷಿಯಲ್ ಆಗಿ ಬೆಳೀತಾ ಹೋಗುತ್ತೆ. ಓನ್ಲಿ ಥಿಂಗ್ is ಅಲ್ಲಿನ ಇನ್ವೆಸ್ಟರ್ಸು ಮತ್ತು ಬೇರೆಯವರು ಎಲ್ಲ ಸೌಂಡ್ ಇದಾಗಿರಬೇಕು. ಏನು ಒಂದು ಈಗ ಪ್ರೆಸೆಂಟ್ ಆಗಿರೋದ್ರಿಂದ ನೆಗೆಟಿವಲ್ಲಿ ಪ್ರಾಫಿಟ್ ಇದೆ, ಬಟ್ ಅರ್ನಿಂಗ್ಸ್ ಆಗ್ತಾ ಹೋಗುತ್ತೆ. ಕಾರ್ಸು ಅವ್ರದ್ದು ಅಥವಾ ಇದು ಏನದು ಗಾಡಿಗಳು ಎಲ್ಲ ಸೇಲ್ ಆಗ್ತಾ ಇದ್ದ ಹಾಗೆ ಜಾಸ್ತಿ ರೆವೆನ್ಯೂ ಬರೋಕ್ಕೆ ಶುರು ಆಗ್ತಾ ಇದ್ದ ಹಾಗೆ, ಇನ್ನು ಕಾನೂನುಗಳು ಎಲ್ಲ ಬದಲಾಗ್ತಾ ಇದ್ದಾವೆಲ್ಲ, ಕ್ಲೀನ್ ಎನರ್ಜಿ ಬೇಕು ಅಂತ. ಇನ್ನೊಂದು ಹತ್ತು ವರ್ಷದಲ್ಲಿ ಅದರದ್ದು ವ್ಯಾಲ್ಯೂ, ನೀವು ಈಗ ತೊಗೊಂಡಿರೋರ ವ್ಯಾಲ್ಯೂ ತುಂಬಾ ಮುಂದಕ್ಕೆ ಹೋಗುವಂತಹ ಚಾನ್ಸಸ್ ಇರುತ್ತೆ. Okay, thank you.